ನಮಸ್ಕಾರ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಅರ್ಬನ್ ಬ್ಯಾಂಕ್ ಜಮಖಂಡಿಯಲ್ಲಿ ಬಾಗಲಕೋಟೆಯಲ್ಲಿ ನೂತನವಾಗಿ ಹದಿನಾಲ್ಕನೇ ಶಾಖೆ ಉದ್ಘಾಟನಾ ಕಾರ್ಯಕ್ರಮ ರವಿವಾರ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ಮುಂಜಾನೆ ಹತ್ತು ಗಂಟೆಗೆ, ಸ್ಥಳ B V S complex, Punjab National Bank ಹತ್ತಿರ, ವಿದ್ಯಾಗಿರಿ, ಬಾಗಲಕೋಟೆಯಲ್ಲಿ ಸ್ವಾಮಿಗಳು, ವಿವಿಧ ಗಣ್ಯಮಾನ್ಯರು ಬರುತ್ತಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅರ್ಬನ್ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಉಪಸ್ಥಿತರಿದ್ದರು. ವರದಿ ರವಿ ದೊಳಮಣಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಬಾಗಲಕೋಟೆಯಲ್ಲಿ ನಡಿಬೇಕಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಅನಿವಾರ್ಯ ಕಾರಣಗಳಿಂದ ಇವತ್ತು ಜಮಖಂಡಿಯಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ ಅರ್ಬನ್ ಬ್ಯಾಂಕ್ ಸಾಧನೆಗಳು ತಮ್ಮೆಲ್ರಿಗೂ ಕೂಡ ಇವತ್ತಿನ ದಿವಸ ನೋಡಲಿಕ್ಕೆ ಕಣ್ಣೆದುರಿಗೆ ಸಿಗ್ತಾ ಇದ್ದಾವೆ. ನಾವು ಹದಿನಾಲ್ಕನೇ ಬ್ರ್ಯಾಂಚನ್ನು ಬಾಗಲಕೋಟೆ ನಗರದಲ್ಲಿ ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಮತ್ತು ಈಗಾಗಲೇ ಅದರ ಉದ್ಘಾಟಕರಾಗಿ ಅಜಯ್ ಕುಮಾರ್ ಸರ್ನಾಯ್ಕ್ ಸಾಹೇಬರು ಆಗಮಿಸ್ತಾ ಇದ್ದಾರೆ ಮತ್ತು ಅತಿಥಿಗಳಾಗಿ ಗದ್ದಿಗೌಡ ಸಾಹೇಬರು, ಮೇಟಿ ಸಾಹೇಬರು, ಪಿ ಎಚ್ ಪೂಜಾರ್ ಸಾಹೇಬರು, ಎಸ್ ಆರ್ ಪಾಟೀಲ್ರು, ವೀರಣ್ಣ ಚರಂತಿಮಠ ಅವರು, ಎಸ್ ಜಿ ನಂಜಯ್ಯನಮಠ ಅವರು, ಪ್ರಕಾಶ್ ತಪ್ಶೆಟ್ಟಿ ಅವರು, ಬಸವಪ್ರಭು ಸರ್ನಾಡ್ಗೌಡ್ರು, ಶ್ರೀಮತಿ ಸವಿತಾ ಅನ್ನಪ್ಪ ಲೆಂಕನ್ನವರವರು, ಕುಮಾರ್ ಎಳಿಗತ್ತಿಯವರು, ಎಚ್ ವೈ ಗದ್ದನಕೇರಿ, ದಾನಯ್ಯ ಹಿರೇಮಠ್, ಹೀಗೆ ಅನೇಕ ಅತಿಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ವಿಶೇಷ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಬಹಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥದ್ದನ್ನು ಕೂಡ ಅಡ್ವರ್ಟೈಸ್ಮೆಂಟಿಗಾಗಲಿ ಮತ್ತೊಂದಕ್ಕಾಗಲಿ ಕಡಿಮೆ ಮಾಡದೆ ಎಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ಒತ್ತನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಎರಡು ಸಾವಿರ ಜನರನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಎರಡು ಸಾವಿರ ಆಮಂತ್ರಣ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ಮಾಡಿಸಿದ್ದೀವಿ. ಅದರ ಡಿಸ್ಟ್ರಿಬ್ಯೂಷನ್ ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ಸಾಕಷ್ಟು ಕಳೆದ ಒಂದು ಆರೇಳು ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಬ್ರಾಂಚ್ಗಳ ಉದ್ಘಾಟನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತಿಗೆ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರ್ಬೋದು, ಈ ಬ್ರಾಂಚ್ ಉದ್ಘಾಟನೆಯನ್ನ ಮಾಡ್ಕೋತ ಹೊಂಟಾರ, ಇದರಿಂದ ಯಾವ ರೀತಿಯಾದಂಥ ಲಾಭ ನಮ್ಮ ಅರ್ಬನ್ ಬ್ಯಾಂಕಿಗೆ ಆಗ್ತಾ ಇದೆ ಅಂತಕ್ಕಂಥದ್ರ ಕುರಿತಾಗಿ ಹೇಳ್ಬೇಕಂದ್ರೆ, ಹೆಚ್ಚು ಕಡಿಮೆ ಇವತ್ತಿಗೆ ನಮ್ಮ ಬ್ಯಾಂಕಿನಲ್ಲಿ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ, ಈಗಾಗಲೇ ನಾವು ಜನರಿಗೆ ಲೋನ್ ಕೊಡಲಿಕ್ಕೆ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ ಅಮೌಂಟ್ ಉಳಿದಿದೆ. ಇದೇ ಒಂದು ವರ್ಷದ ಹಿಂದೆ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರೆ, ಈ ಸೌಹಾರ್ದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗ ಯಾರು ಕೂಡ ಅರ್ಬನ್ ಬ್ಯಾಂಕಿನ ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನ ತೆಗೆದು ಮತ್ತೊಂದು ಮಾಡಿ ಮುಗ್ದೊಂದು ಮಾಡಿ ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತ ನಮ್ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಹತ್ತು ಹದಿನೈದು ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಆ, ಸಹಕಾರ ಕೂಡ ಅದರಲ್ಲಿದೆ. ಯಾಕಂದ್ರ ತಾವು ಕೂಡ ಬಹಳಷ್ಟು ರೀತಿಯಿಂದ ಎಲ್ಲದ್ರಿಂದ ಎಲ್ಲದರಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಯಾವತ್ತೂ ಕೂಡ ಅಡ್ವರ್ಟೈಸ್ ಕೊಟ್ಟಿದ್ದೀರಿ, ಬ್ಯಾಂಕಿನ ಅನೇಕ ರೀತಿಯ ವಿಷಯಗಳನ್ನ ಜನರಿಗೆ ಬಿತ್ತರಿಸಿದ್ದೀರಿ. ಹೀಗಾಗಿ ತಮ್ಮ ಪಾತ್ರ ಕೂಡ ಬಹಳಷ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆ ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ ತಮ್ಮ ಮೂಲಕ. ಮತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಜಿ ಎಸ್ ಕಾಕ ಅವ್ರು ಹೇಳಿದಂಗ ನ್ಯಾಷನಲೈಸ್ ಬ್ಯಾಂಕಿಗೆ ಯಾವುದೇ ರೀತಿಯಿಂದನೂ ಕೂಡ ನಾವು ಕಡಿಮೆ ಇಲ್ಲ. ಮತ್ತು ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಇನ್ ಎರಡೇ ತಿಂಗಳಲ್ಲಿ ಪಡಿತೀವಿ. ನಾವು ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಎರಡು ತಿಂಗಳಲ್ಲಿ ಪಡಿತೀವಿ. ಇಲ್ಲ ಇಲ್ಲ ಎರಡು ತಿಂಗಳಲ್ಲಿ ಪಡಿತೀವಿ, ಇನ್ ಎರಡು ತಿಂಗಳೊಳಗೆ ಪಡಿತೀವಿ. ಇದು ಕೂಡ ನಿಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕಿನ ಮತ್ತೊಂದು ಸಾಧನೆ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹೆಚ್ಚಿನ ಗಣ್ಯ ವ್ಯಾಪಾರಸ್ಥರು ಮತ್ತು ಬೇರೆ ಬೇರೆ ರೀತಿಯ ವ್ಯಾಪಾರಸ್ಥರು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಎಲ್ಲ ಬಾಗಲಕೋಟೆಯ ಸುತ್ತಮುತ್ತಲಿನ ಭಾಗದ ಜನರಿಗೆ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾದ ನಮ್ಮ ಬ್ಯಾಂಕಿನ ಯುವ ಅಧ್ಯಕ್ಷರಾದ ರಾಹುಲ್ ಕಲೂತಿ ಅವರ ಆದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯ ಕಿರಿಯ ನಿರ್ದೇಶಕ ಮಂಡಳಿಯ ಸದಸ್ಯರೇ ಹಾಗೂ ಇವತ್ತಿನ ಈ ಪತ್- ಆ, ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದು ಇದಕ್ಕೊಂದು ತನ್ನದೇ ಆದ ಇತಿಹಾಸ ಇದೆ.
ಜಮಖಂಡಿ ಸಂಸ್ಥಾನ ಕಾಲದಲ್ಲಿ ಜಮಖಂಡಿ ಸ್ಟೇಟ್ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿ ನೋಂದಾಯಿತದ ಬ್ಯಾಂಕ. ಅವತ್ತೇನು ಹುಟ್ಟುವೊಳಗೆ ಏನಾದ್ರೂ ಘನತೆ ಅಥವಾ ಒಂದು ಪ್ರತಿಷ್ಠೆ ಇತ್ತು, ಅದನ್ನು ಇಲ್ಲಿವರೆಗೂ ಕಾಯ್ಕೊಂಡು ಬಂದಿದೆ. ಇವತ್ತಿನ ವಿಶೇಷವಾಗಿ ಈ ನಮ್ಮ ಬೋರ್ಡು ಹೆಂಗೈತಪ್ಪ ಅಂದ್ರೆ, ಹಳೆ ಬೇರು ಹೊಸ ಚಿಗುರು ಅನ್ನುವಂಗ ಹಿರಿಯರ ಮಾರ್ಗದರ್ಶನದಲ್ಲಿ ಹಿರಿಯರಿಗೆ ಅಧಿಕಾರ ಕೊಟ್ಟು ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ತರುಣರದಾರ. ಆ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಬ್ಯಾಂಕ್ ಅತ್ಯುತ್ತಮವಾಗಿ, ಯಾಕಂದ್ರೆ ಸಾಕಷ್ಟು ಇವತ್ತು ನಾವಾತು, ಫಕೀರ್ ಸಾಬ್ ಬಾಗವಾನ್ರಾವತ್ತು, ಕಂದಿಯವರು, ಮಾಳಿಯವರು ಎಲ್ಲರೂ ನಾವು ಸಾಕಷ್ಟು ಇಪ್ಪತ್ತು ಮೂವತ್ತು ವರ್ಷ ಇದ್ದಾಗೂ ನಾವು ನಡುವೊಂದು ಕಾಲದಾಗ ನಮ್ಗೆ ಬ್ರಾಂಚ್ಗಳು ಮಾಡ್ಬೇಕಾದ್ರೆ ಅವತ್ತು ನಾವು ಒಕ್ಕಲ್ತನ ಹುಟ್ಟುವಳಿ ಮ್ಯಾಗ ಹೆಚ್ಚಾಗಿ ಅವಲಂಬಿತ ಆಗಿದ್ದೆವು. ಜಮಖಂಡಿ ಅರ್ಬನ್ ಬ್ಯಾಂಕ ವ್ಯಾಪಾರ ಅಂದ್ರೆ ಮಾರ್ಕೆಟ್ ಯಾರ್ಡ್ದಾಗಿಂದ ಬಿಸ್ನೆಸ್ ಕಮ್ಮಿ ಆದ್ಮೇಲೆ ನಮ್ಮ ಬ್ಯಾಂಕ ಯಾರ್ಯಾರು ನಾವು ಫೈನಾನ್ಸ್ ಮಾಡ್ಬೇಕಾದ್ರೆ ರೈತರಿಗೆ ಮಾಡುವಂಥ ಪರಿಸ್ಥಿತಿ ಇತ್ತು. ಈಗ ಫ್ಯಾಕ್ಟ್ರಿಗಳು ಬಂದ್ಮೇಲೆ ರೈತರದು ವ್ಯವಹಾರ ಕಮ್ಮಿ ಆಗಿ ಅದ್ರ ಜೊತೆಗೆ.